ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಪೌರ ಕಾರ್ಮಿಕರು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಾಲ್ಕು ಗಂಟೆವರೆಗೂ ಕ ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ದಯಮಾಡಿ ನಮ್ಮ ಎಲ್ಲ ಮೈಸೂರಿನ ಮತ್ತು ಹೊರಗಡೆಯಿಂದ ಬಂದ ಜನತೆ ನಮ್ಮ ಪೌರ ಕಾರ್ಮಿಕ ಬಗ್ಗೆ ಅನುಕಂಪ ಇಟ್ಕೊಂಡು ದಯಮಾಡಿ ತಾವೇನು ತ್ಯಾಜ್ಯವನ್ನು ತಿಂದು ಬಿಸ ವೇಸ್ಟ್ ಆದಂಥ ತ್ಯಾಜ್ಯವನ್ನು ದಯಮಾಡಿ ಡಸ್ಟ್ಬಿನ್ಗೆ ಹಾಕಬೇಕು ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ.
ಆಹಾರ
ನಮಸ್ತೆ ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.
ಹಾ
ಒಟ್ಟು ನಾವು ನೂರ ಐವತ್ತು ಸ್ಟಾಲ್ಸನ್ನು ಅಲಾಟ್ ಮಾಡಿದ್ದೀವಿ.
ಹಾ
ಅದರಲ್ಲಿ ನಲ್ವತ್ತು ಸ್ಟಾಲನ್ನು ನಾವು ನಾನ್ ವೆಜ್ ಕೊಟ್ಟಿದ್ದೀವಿ, ಮತ್ತು ನೂರ ಹತ್ತು ಸ್ಟಾಲನ್ನು ವೆಜ್ಜು, ಚಾಟ್ಸು ಮತ್ತು ಡ್ರೈ ಯೂನೀಕ್ ಐಟಮ್ಸ್ನವ್ರು ಒಂದು ಹದಿನೈದು ಜನ ಇದ್ದಾರೆ.
ಹಾ
ಯೂನೀಕ್ ಐಟಮ್ಸ್ ಅವ್ರಿಗೆ ಯಾರು ಡ್ರೈ ಇದ್ದಾರೆ ಅವ್ರಿಗೆ ಸೆಂಟ್ರಲ್ಲಿ ವೇದಿಕೆ ಹತ್ರ ಪ್ರಾವಿಷನ್ ಮಾಡಿ ಕೊಟ್ಟಿದ್ದೀವಿ.
ಹಾ ಹಾ
ಕಳೆದ ಬಾರಿಗಿನ್ನ ನಮಗೆ ಕ್ರೌಡು ಬೆಳಗ್ಗೆ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗ್ತಿದೆ ಕ್ರೌಡು, ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗ್ತಾಯಿದೆ ನಮ್ಮ ಮುಗಿಯೋದು.
ಹೌದು, ಲಾಸ್ಟ್ ಟೈಮ್ ಇಷ್ಟೊಂದು ಐಟಮ್ ಇರಲಿಲ್ಲ ಅನ್ಸುತ್ತೆ ಅಲ್ವಾ?
ಹೌದು, ಲಾಸ್ಟ್ ಟೈಮ್ಗಿನ್ನ ಈ ಸರಿ ನೂರ ಐವತ್ತು ಸ್ಟಾಲ್ ಆಗಿದೆ. ನೂರ ಲಾಸ್ಟ್ ಟೈಮ್ ಒಂದು ಎಂಬತ್ತು ಏನಾಯಿತು ಸರ್, ಅದು ಆಲ್ಮೋಸ್ಟ್ ಡಬಲ್ ಆಗಿದೆ.
ಲಾಸ್ಟ್ ಟೈಮ್ ಎಷ್ಟಿತ್ತು? ಎಂಬತ್ತಿತ್ತು. ಸೊ ಜನರ ರೆಸ್ಪಾನ್ಸ್ ಯಾವ ರೀತಿಯಾಗಿ?
ರೆಸ್ಪಾನ್ಸ್ ತುಂಬ ಇದೆ, ಹೇಳ್ತೀನಿಲ್ಲ, ಹನ್ನೊಂದು ಗಂಟೆಗೆ ಬರ್ತಾ ಇದ್ದಾರೆ. ವೇರಿಯಸ್ ವಿಧ ವಿಧವಾದ ಖಾದ್ಯಗಳಿವೆ. ನಮಗೆ ಮದ್ ಜಿಗರ್ ತಂಡ ಅಂತೇಳಿ ಒಂದು ಮಧುರೈ ಸ್ವೀಟ್ಸ್ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. Home made ice creams, home made puddings, ಕೆಲವರು ಮಡಿಕೆ ಟೀ, ಕಾಫಿ, ವಿಶೇಷ ಕಾಫಿನವ್ರಿಗೆಲ್ಲನೂ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಕರಾವಳಿ ಫುಡ್ಸ್ಗೂ ಅವಕಾಶ ಮಾಡಿದ್ದೀವಿ. ದಾವಣಗೆರೆ ದೋಸೆನವ್ರಿಗೂ ಮಾಡಿದ್ದೀವಿ. ಮಂಡಕ್ಕಿ ಮಿರ್ಚಿ ಹೂವಿನಡಗ್ಲಿನವರು ಬಂದು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಇಲ್ಲಿನ ಆ, ಈ ಒಂದು ಆ, ವಾತಾವರಣವನ್ನು ನೋಡಿದಾಗ ನೆಕ್ಸ್ಟ್ ಟೈಮ್ ಸ್ವಲ್ಪ ಜಾಗ ಚೇಂಜ್ ಮಾಡೋದು ಬೆಟರ್ ಅಂತ ಅನ್ನಿಸ್ತಾ ಇದೆಯಾ ಅಂತ?
ಜಾಗ ಅಂದರೆ ಇಲ್ಲಿ ಕಳೆದ ಬಾರಿ ನಮಗೆ ಹೆಚ್ಚು ಅರ್ಜಿಗಳು ಬಂದಿರಲಿಲ್ಲ, ಸಮಸ್ಯೆ ಆಗಿತ್ತು ಅಂತ ನಾವು ನೂರಿಪ್ಪತ್ತನ್ನ ನಿರೀಕ್ಷೆ ಮಾಡ್ಕೊಂಡಿದ್ವಿ. ಬಟ್ ನಮ್ಗೆ ಬಂದಂಥ ಅರ್ಜಿನೇ ಜಾಸ್ತಿ ಬಂತು, ಮುನ್ನೂರ ಅರವತ್ತೊಂದು ಅರ್ಜಿ ಬಂತು. ನಾವು ಅದ್ರಲ್ಲಿ ಸಾರ್ಟ್ ಔಟ್ ಮಾಡ್ಕೊಂಡ್ವಿ. ಗೊತ್ತಾಗ್ತಿತ್ತು ಒಂದೇ ಫ್ಯಾಮಿಲಿಯವರು ಎರಡೆರಡು ಹಾಕೋದು, ಮೂರು ಮೂರು ಹಾಕೋದು, ಅದನ್ನು ಬೈಫರ್ಕೇಟ್ ಮಾಡಿ ಅವರೆಲ್ಲರನ್ನೂ ಒಂದು ಕಡೆ
ಸೊ ಈ ಸಲ ಜಾಗ ಸಾಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಹಾಂ ಮಾಡ್ದಂಗೆ ಅವಕಾಶ ಸ್ವಲ್ಪ ಇದನ್ನೇ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿಕೊಂಡ್ರೆ ನೆಕ್ಸ್ಟ್ ನಾವು ಇನ್ನೂರು ಸ್ಟಾಲ್ಸನ್ನು ಮಾಡ್ಬೋದು ಮಾಡ್ಬೋದು ಬಟ್ ಜನರಲ್ಲಿ ವಿನಂತಿ ವಿನಂತಿ ಏನಂದರೆ, ತ್ಯಾಜ್ಯ ನಿರ್ವಹಣೆಯಲ್ಲಿ ಜನರ ಪಾತ್ರ ಭಾಳ ಮುಖ್ಯ.
ಮಾಡ್ಬೋದು. ಹಾ ಹಾ
ನಾನು ನೋಡ್ತಾ ಇದ್ದೀನಿ, ತಿಂತಾರೆ, ಅಲ್ಲೇ ಕಸದ ಡಬ್ಬಿಗೆ ಹಾಕಲ್ಲ, ಎಸ್ದೋಗ್ತಾರೆ, ಕುಡಿಯೋ ನೀರಿನ ಜಾಗದಲ್ಲೂ ಕೈ ತೊಳಿತಾರೆ, ಮಲಿನವಾಗ್ತಾ ಇದೆ ಪ್ರದೇಶ. ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ಪೌರ ಕಾರ್ಮಿಕರು ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಾಲ್ಕು ಗಂಟೆವರೆಗೂ ಕ ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ದಯಮಾಡಿ ನಮ್ಮ ಎಲ್ಲ ಮೈಸೂರಿನ ಮತ್ತು ಹೊರಗಡೆಯಿಂದ ಬಂದ ಜನತೆ ನಮ್ಮ ಪೌರ ಕಾರ್ಮಿಕ ಬಗ್ಗೆ ಅನುಕಂಪ ಇಟ್ಕೊಂಡು ದಯಮಾಡಿ ತಾವೇನು ತ್ಯಾಜ್ಯವನ್ನು ತಿಂದು ಬಿಸ ವೇಸ್ಟ್ ಆದಂಥ ತ್ಯಾಜ್ಯವನ್ನು ದಯಮಾಡಿ ಡಸ್ಟ್ಬಿನ್ಗೆ ಹಾಕಬೇಕು ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ.
ಆಹಾರ ಮೇಳ ಎಲ್ಲಿವರೆಗೂ ಇರುತ್ತೆ ಅಂತ?
ನಮ್ದು ಐದನೇ ತಾರೀಕುವರೆಗೂ ಇರುತ್ತೆ. ದಸರಾ ಮುಗಿದು ನೆಕ್ಸ್ಟ್ ತ್ರೀ ಡೇಸ್ ಕಂಟಿನ್ಯೂ ಮಾಡಿದ್ದೀವಿ, ಐದನೇ ತಾರೀಕುವರೆಗೂ ಇರ್ತದೆ.
ಇರುತ್ತೆ. ಸೊ ರೆಸ್ಪಾನ್ಸ್ ಚೆನ್ನಾಗಿದೆ.
ಹೌದು, ತುಂಬ ಚೆನ್ನಾಗಿದೆ ಪಬ್ಲಿಕ್ ರೆಸ್ಪಾನ್ಸು. ಮಕ್ಕಳು ತುಂಬ ಜನ ಬರ್ತಾ ಇದ್ದಾರೆ. ಕಾಲೇಜ್ ಮಕ್ಕಳಂತೂ ತಂಡವಾಗಿ ಬಂದು ರೀಲ್ಸ್ ಮಾಡೋದು ಹೋಟ್ಲು ಮುಂದೆ ಒಂಥರ ಅವ್ರದ್ದು ವೆರಿ ಇದ್ದಾರೆ.
ಸೊ ಈಗ ಅರಮನೆ ಮುಂದೆ ಇರುವ ಜನಕ್ಕಿಂತ ಜಾಸ್ತಿ ಇಲ್ಲೇ ಇದ್ದಾರೆ ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು, ನಿನ್ನೆ ರಾತ್ರಿ ಹತ್ತು ಗಂಟೆನಲ್ಲಿ ಕ್ರೌಡು ಏನು ಒಳಗಡೆ ಇತ್ತು ಅಷ್ಟೇ ಕ್ರೌಡ್ ಒಳಗಡೆ ಇತ್ತು. ಕ್ರೌಡ್ ಮ್ಯಾನೇಜ್ಮೆಂಟು ಪೊಲೀಸ್ನವ್ರಿಗೆ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ. ಯಾಕೆಂದರೆ ಜನನೂ ಬೇಗ ಬೇಗ ಡಿಸ್ಪರ್ಸ್ ಆಗಬೇಕು. ಲೇಟ್ ನೈಟ್ ಅವಕಾಶ ಮಾಡಿಕೊಟ್ಟಷ್ಟು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಬರುತ್ತೆ ಅಂತ ನಾವು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ಕಲ್ಚರಲ್ ಪ್ರೋಗ್ರಾಮ್ಸ್ನ ಕ್ಲೋಸ್ ಮಾಡ್ತಾ ಇದ್ದೀವಿ. ಹನ್ನೊಂದುವರೆಗೆ ಎಲ್ಲರೂ ಆಲ್ಮೋಸ್ಟ್ ಸ್ಟಾಲ್ಸ್ ಲೈಟ್ಸ್ನೆಲ್ಲ ಆಫ್ ಮಾಡ್ತಾ ಇದ್ದೀವಿ ಫೇಸ್ ವೈಸ್.